HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಕಟ್ಟಡ ಕಾರ್ಮಿಕರು ಕೆಲಸ ಮಾಡೋ ಸ್ಥಳಕ್ಕೆ ಹೋಗಿ ಆರೋಗ್ಯ ತಪಾಸಣೆ, ಚಿಕಿತ್ಸೆ ಒದಗಿಸುವ ಸಂಚಾರಿ ಆರೋಗ್ಯ ಘಟಕಗಳಿಗೆ ಚಾಲನೆ ನೀಡಿದ ಸಿಎಂ. ಸಂಚಾರಿ ಆರೋಗ್ಯ ಘಟಕ ಸೇವೆ ಇತರೆ ರಾಜ್ಯಗಳಿಗೂ ಮಾದರಿಯಾಗಿದೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿಕೆ. ಜಿಲ್ಲೆಯ 90% ಬೇಡಿಕೆ ಬಜೆಟ್ನಲ್ಲಿ ಈಡೇರಿದೆ ಎಂದು ಅಂಕಿಅಂಶ ನೀಡಿದ ಸಂಸದರು. ಪೊಲೀಸ್ ಇಲಾಖೆಯ ರಿಪೇರಿಯ ಹೊಣೆ ಹೊತ್ತ ಎಂಪಿ. ಮಾಜಿ ಸಚಿವರ ಹೇಳಿಕೆಗೆ ಎಂಪಿ ಶ್ರೇಯಸ್ ಪಟೇಲ್ ಮಾತಿನ ತಿರುಗೇಟು. ಸಕಲೇಶಪುರದಲ್ಲಿ ಮಿತಿ ಮೀರಿದ ಬೀದಿ ನಾಯಿ ಹಾವಳಿ, ಪುರಸಭೆಯೇ ಕಾರಣ ಎಂದು ದೂರಿದ ಮಲ್ನಾಡ್ ಮೆಹಬೂಬ್. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಸಂಘಟನೆಗಳ ಆಗ್ರಹ. ಇಡೀ ದೇಶ ಕಾರ್ಮಿಕರ ಶ್ರಮ, ಅವರ ದುಡಿಮೆಯನ್ನು ಅವಲಂಬಿಸಿದೆ. ಸಮಾಜದಲ್ಲಿ ಒಂದೇ ವರ್ಗದವರು ದುಡಿಯುತ್ತಿರಬಾರದು, ಎಲ್ಲ ವರ್ಗದವರು ದುಡಿಯಬೇಕು. ಆಗ ಮಾತ್ರ ಬುದ್ಧ, ಬಸವ, ಅಂಬೇಡ್ಕರ್ ಆಶಯದ ಸಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ವಿಧಾನಸೌಧದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ಕಾರ್ಮಿಕ ಇಲಾಖೆ ವತಿಯಿಂದ ಕಟ್ಟಡ ಕಾರ್ಮಿಕರು ಹಾಗೂ ಅವರ ಅವಲಂಬಿತರಿಗೆ ಕೆಲಸದ ಸ್ಥಳದಲ್ಲೇ ಆರೋಗ್ಯ ಸೇವೆ ಒದಗಿಸುವ 135 ಸಂಚಾರಿ ಆರೋಗ್ಯ ಘಟಕ ವಾಹನಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಬಸವಣ್ಣನವರ ಕಾಯಕ ದಾಸೋಹ ಪರಿಕಲ್ಪನೆಯಲ್ಲಿ ನಾವು ಕಾರ್ಯಕ್ರಮ ರೂಪಿಸುತ್ತಿದ್ದೇವೆ. ಸಮಾಜದಲ್ಲಿ ದುಡಿಯುವ ವರ್ಗ ಒಂದು ಕಡೆ ಇದ್ರೆ ದುಡಿಸಿಕೊಳ್ಳುವ ವರ್ಗ ಮತ್ತೊಂದು ಕಡೆ ಇರುತ್ತದೆ. ಯಾರು ಉತ್ಪಾದನಾ ಚಟುವಟಿಕೆಯಲ್ಲಿ ಭಾಗವಹಿಸುತ್ತಾರೋ ಅವರೇ ದೇಶದ ನಿರ್ಮಾತೃಗಳು ಎಂದರು. ನಾಡಿನ ಹಿತದೃಷ್ಟಿಯಿಂದ ಕಾರ್ಮಿಕರು ಕೆಲಸ ಮಾಡ್ತಾರೆ. ಅವರು ಶ್ರದ್ಧೆಯಿಂದ ಕೆಲಸ ಮಾಡಬೇಕಾದ್ರೆ ಆರೋಗ್ಯವಾಗಿರಬೇಕು. ಅವರು ಆರೋಗ್ಯವಾಗಿರಲು ಇಂತಹ ಸೌಲಭ್ಯಗಳು ಬೇಕು. ಇದನ್ನು ಕಾರ್ಮಿಕ ಇಲಾಖೆ ಸಮರ್ಥವಾಗಿ ನೋಡಿಕೊಳ್ಳುತ್ತಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಮಿಕರಿಗೆ ಅವರ ಆರೋಗ್ಯ ಕಾಪಾಡಿಕೊಳ್ಳಲು ಇಂತಹ ಯೋಜನೆಗಳಿಲ್ಲ. ಮೊದಲ ಬಾರಿಗೆ ರಾಜ್ಯದಲ್ಲಿ ವಿನೂತನ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಕಾರ್ಮಿಕರು ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲೇ ಹೋಗಿ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡೋದು, ಅದರಲ್ಲೂ ಉಚಿತವಾಗಿ ಮಾಡೋದು ಒಳ್ಳೆಯ ಯೋಜನೆ ಎಂದರು. ಸಚಿವ ಸಂತೋಷ್ ಲಾಡ್ ಅವರ ಕಾಳಜಿ ಮತ್ತು ಕರ್ತವ್ಯ ಪ್ರಜ್ಞೆಯಿಂದಾಗಿ ಉಚಿತ ಸಂಚಾರಿ ಆಸ್ಪತ್ರೆಗಳನ್ನು ಜಾರಿಗೊಳಿಸಲಾಗಿದೆ. ಕಾರ್ಮಿಕರ ಸೆಸ್ ಹಣದಿಂದ ಕಾರ್ಮಿಕ ಕಲ್ಯಾಣ ಮಂಡಳಿ ಸುಸಜ್ಜಿತ ಸಂಚಾರಿ ಆಸ್ಪತ್ರೆಗಳನ್ನು ಲೋಕಾರ್ಪಣೆಗೊಳಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಸಲೀಂ ಅಹಮದ್, ಕಾರ್ಮಿಕ ಇಲಾಖೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾದ ಡಾ ಎನ್ವಿ ಪ್ರಸಾದ್, ಕಾರ್ಮಿಕ ಆಯುಕ್ತರಾದ ಡಾ ಎಚ್ಎನ್ ಗೋಪಾಲಕೃಷ್ಣ, ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೂ ಕಾರ್ಯದರ್ಶಿಗಳಾದ ಶ್ರೀಮತಿ ಭಾರತಿ ಡಿ, ಜಂಟಿ ಕಾರ್ಯದರ್ಶಿ ಸಂಗಪ್ಪ ಉಪಾಸೆ ಸೇರಿದಂತೆ ಇತರೆ ಅಧಿಕಾರಿಗಳು, ಸಿಬ್ಬಂದಿ ಉಪಸ್ಥಿತರಿದ್ದರು. HCN news, Bengaluru. ಈ ಬಾರಿ ರಾಜ್ಯ ಬಜೆಟ್ನಲ್ಲಿ ನಮ್ಮ ಜಿಲ್ಲೆಗೆ ಏನು ಕೊಟ್ಟಿಲ್ಲ ಎನ್ನುವವರು ಆವಯವ ಪ್ರತಿಯನ್ನ ಕೂಲಂಕುಷವಾಗಿ ಓದಿ ನಂತರ ಮಾತನಾಡಲಿ ಎಂದು ಪರೋಕ್ಷವಾಗಿ ಮಾಜಿ ಸಚಿವ ರೇವಣ್ಣ ಅವರಿಗೆ ಸಂಸದ ಶ್ರೇಯಸ್ ಪಟೇಲ್ ತಿರುಗೇಟು ನೀಡಿದರು. ಹಾಸನದಲ್ಲಿ ಮಾತನಾಡಿದ ಅವರು, ಬಜೆಟ್ ಹೇಗಿದ್ರೂ ಪ್ರತಿಪಕ್ಷಗಳು ಟೀಕೆ ಮಾಡುತ್ತವೆಯೇ ಹೊರತು ಹೊಗಳೋದಿಲ್ಲ. ಅವರು ಅದೇ ಕೆಲಸ ಮಾಡಿದ್ದಾರೆ. ಆದರೆ ಟೀಕೆ ಟಿಪ್ಪಣಿ ಮಾಡೋ ಮುನ್ನ ತಿಳಿದು ಮಾತನಾಡಲಿ ಎಂದು ಕುಟುಕಿದ್ರು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಸದ್ಯ 9 ಕೋಟಿ ಕೊಟ್ಟಿದ್ದಾರೆ. ಆಸ್ಪತ್ರೆ ಆರಂಭಕ್ಕೆ ಬೇಕಾದ ಉಪಕರಣ ಖರೀದಿಗೆ 30 ಕೋಟಿ ಬಿಡುಗಡೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಇದಕ್ಕೆ ಅನುಮೋದನೆ ಸಿಕ್ಕಿದೆ ಎಂದರು. ಬೇಲೂರು ಹಾಸನ ರೈಲ್ವೆ ಯೋಜನೆಗೆ ತನ್ನ ಪಾಲಿನ 50% ಅನುದಾನ ನೀಡಲು ಬಜೆಟ್ನಲ್ಲಿ ಒಪ್ಪಿಗೆ ಸೂಚಿಸಲಾಗಿದೆ. ಬೇಲೂರು ಹಳೆಬೀಡು ದೇವಾಲಯ ವ್ಯಾಪ್ತಿಯಲ್ಲಿ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಕ್ಕೆ ಹಣ ನಿಗದಿಪಡಿಸಲಾಗಿದೆ. ಹಾಸನ ನಗರಸಭೆಯನ್ನ ನಗರ ಪಾಲಿಕೆಯನ್ನಾಗಿ ಮೇಲ್ದರ್ಜೆಗೇರಿಸಿರುವುದು ನಮ್ಮ ಸರ್ಕಾರ.
ಬಜೆಟ್ನಲ್ಲಿ ಅದಕ್ಕೆ ಅನುದಾನವನ್ನು ನೀಡಿದೆ ಎಂದು ತಿಳಿಸಿದರು. ಚನ್ನರಾಯಪಟ್ಟಣದ ದಿಡಗ ಕೆರೆ ತುಂಬಿಸಲು ಹಾಗೂ ತೋಟಿ ಏತ ನೀರಾವರಿ ಸಾಕಾರಕ್ಕೆ ಅನುದಾನ ಬಿಡುಗಡೆ ಮಾಡಲಾಗಿದೆ. ಕೆಶಿಪ್ ಅಡಿಯಲ್ಲಿ ಶ್ರೀರಂಗಪಟ್ಟಣ, ಕೆಆರ್ಪೇಟೆ ಮತ್ತು ಚನ್ನರಾಯಪಟ್ಟಣ ಹಾಗೂ ಸಕಲೇಶಪುರದ ದೋಣಿಗಾಲ್, ಮಡಿಕೇರಿ ನಡುವಿನ ರಸ್ತೆ ಅಭಿವೃದ್ಧಿಗೆ ಹಣ ನೀಡಲಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆನೆ ದಾಳಿಯಿಂದ ಮೃತಪಟ್ಟವರ ಕುಟುಂಬಕ್ಕೆ ಪರಿಹಾರ ಮೊತ್ತವನ್ನು 15ರಿಂದ 20 ಲಕ್ಷಕ್ಕೆ ಹೆಚ್ಚಿಸಿ ನಮ್ಮ ಕೋರಿಕೆಗೆ ಸರ್ಕಾರ ಸ್ಪಂದಿಸಿದೆ. ಭದ್ರಾ ಅರಣ್ಯ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಎಲಿಫೆಂಟ್ ಸಾಫ್ಟ್ ರಿಲೀಫ್ ಸೆಂಟರ್ಗೆ ಪ್ರಾಥಮಿಕವಾಗಿ 17 ಕೋಟಿ ಬಿಡುಗಡೆ ಮಾಡಲಾಗಿದೆ. ಅಲ್ಲಿಗೆ ನಾವು ಇಟ್ಟಿದ್ದ ಶೇಕಡಾ 90 ಬೇಡಿಕೆ ಬಜೆಟ್ನಲ್ಲಿ ಈಡೇರಿದೆ ಎಂದು ಅಂಕಿಅಂಶ ನೀಡಿದರು. ಇದು ಹಲಾಲ್ ಬಜೆಟ್ ಆರೋಪಕ್ಕೆ ಮುಸ್ಲಿಮರಿಗೆ ಹೆಚ್ಚು ಹಣ ನೀಡಿದರೆ ತಪ್ಪೇನು ಎಂದು ಸಮರ್ಥಿಸಿಕೊಂಡರು. ನೂತನ ಡಿಸಿ ಕಚೇರಿ ಕಟ್ಟಡ ಕಾಮಗಾರಿಗೆ ಶೇಕಡಾ 40ರಷ್ಟು ಬಾಕಿ ಇದ್ದು, 1.5 ವರ್ಷದಲ್ಲಿ ಕಾಮಗಾರಿ ಮುಗಿಸಲಾಗುವುದು. ತಾಲೂಕು ಕಚೇರಿ ಕಟ್ಟಡವು 2 ತಿಂಗಳಿನಲ್ಲಿ ಮುಗಿಯಲಿದೆ ಎಂದರು. ಜಿಲ್ಲಾಡಳಿತದ ಅಧಿಕಾರಿಗಳು ಉತ್ತಮ ಕೆಲಸ ಮಾಡುತ್ತಿದ್ದು, ಪೋಡಿ ವಿಲೇವಾರಿಯಲ್ಲಿ 14,896 ಪ್ರಕರಣ ಇತ್ಯರ್ಥಪಡಿಸಲಾಗಿದ್ದು, ರಾಜ್ಯದಲ್ಲಿ ಹಾಸನ ಪ್ರಥಮ ಸ್ಥಾನದಲ್ಲಿದೆ ಎಂದರು. ಹಾಗೆಯೇ ಪೊಲೀಸ್ ಇಲಾಖೆ ಕೂಡ ನಾಗರಿಕರ ಹಿತ ಕಾಯೋದು, ಕಾನೂನು ಸುವ್ಯವಸ್ಥೆ ಕಾಪಾಡೋ ನಿಟ್ಟಿನಲ್ಲಿ ಉತ್ತಮ ಕೆಲಸ ಮಾಡುತ್ತಿದೆ. ಆದರೂ ಪೊಲೀಸರು 7 ಗಂಟೆಗೆ ಎಣ್ಣೆ ಹೊಡೆಯುತ್ತಾರೆ ಎಂದು ಇಲ್ಲಸಲ್ಲದ ಆರೋಪ ಮಾಡೋದು ಸರಿಯಲ್ಲ. ಪುರಾವೆ ಇದ್ರೆ ಕೊಡಲಿ, ತನಿಖೆ ಮಾಡಿ ಕ್ರಮ ಜರುಗಿಸೋಣ. ಇವರ ಕಾಲದಲ್ಲಿ ಏನೆಲ್ಲ ನಡೆದಿದೆ ಎಂಬುದು ಜನರಿಗೆ ಗೊತ್ತಿದೆ ಎಂದು ಟಾಂಗ್ ನೀಡಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣ್, ವಕ್ತಾರ ದೇವರಾಜೇಗೌಡ, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ರಂಜಿತ್ ಗೊರೂರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಚಂದ್ರಶೇಖರ್ ಹಾಜರಿದ್ದರು. HCN News Hassan.
ಏನು ಹೇಳೋದು, ತಿಳಿದಿರೋರಿಗೆ, ಬುದ್ಧಿವಂತರಿಗೆ ಏನಾದರೂ ಹೇಳ್ಬೋದು. ಏನು ಉತ್ತರ ಕೊಡ್ತೀರಿ? ಸರ್ಕಾರ ಬಿದ್ದೋಗ್ತದೆ ಅಂತೇಳಿ ನಾವು ಅಸ್ಥಿರವಾಗಿದ್ದೀವ? ಈಗ ಬೈ ಎಲೆಕ್ಷನ್ ಮತ್ತೆ ನಾವು 3ಕ್ಕೆ 3 ಗೆದ್ದಿದ್ದೀವಿ. ಸುಮಾರು ನಾವು ಹತ್ತತ್ರ 140ರ ತನಕ ಇದ್ದೀವಿ. ಹೇಗೆ, ಯಾವ ಮಾನದಂಡಲ್ಲಿ ಹೇಳಿದ್ದಾರೆ ಸರ್ಕಾರ ಬಿದ್ದೋಗ್ತದೆ ಅಂತ? ಕೇಳಿಸ್ತಾ ಇಲ್ಲ. ಅಲ್ಲ, 100% ಅಲ್ಲ ಅಲ್ಲ. See, what I am telling is, ಇದು ಅದ್ರ ಏನು ಸತ್ವಾಂಶನೇ ಇಲ್ಲ. ಈಗ ಅದ್ರ ಬಗ್ಗೆ ನಾನು ರಿಪ್ಲೈ ಕೊಡಲಿಕ್ಕೆ ಅದು ಅದ್ರಲ್ಲಿ ಹುರುಳೇ ಇಲ್ವಲ್ಲ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಸಕಲೇಶಪುರ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದ್ದು, ಇದಕ್ಕೆ ಪುರಸಭೆ ಕಾರಣ ಎಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಮಲ್ನಾಡ್ ಮೆಹಬೂಬ್ ಹೇಳಿದರು. ಸಕಲೇಶಪುರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದಿನಾಯಿ ಹಾವಳಿ ಸಮಸ್ಯೆ ಪರಿಹಾರ ಮಾಡಲಾಗದ ಪುರಸಭೆ ಇಲ್ಲಸಲ್ಲದ ಆಪಾದನೆ ಮಾಡುತ್ತಾ ಬೀದಿನಾಯಿ ಹಾವಳಿಗೆ ಪರೋಕ್ಷವಾಗಿ ಕಾರಣರಾಗಿದ್ದಾರೆ ಎಂದು ದೂರಿದ್ರು. ಇತ್ತೀಚಿನ ದಿನಗಳಲ್ಲಿ ಪಟ್ಟಣ ವ್ಯಾಪ್ತಿಯಲ್ಲಿ ಬೀದಿನಾಯಿಗಳ ಕಾಟ ಮಿತಿ ಮೀರಿದ್ದು, ದಿನನಿತ್ಯ ನಾಯಿಗಳು ಅಮಾಯಕರನ್ನ ಕಚ್ಚಿ ಗಾಯಗೊಳಿಸುತ್ತಿವೆ. ಸಮಸ್ಯೆಯನ್ನ ಬಗೆಹರಿಸಬೇಕಾದ ಪುರಮಿತ್ರರು ಹಾಗೂ ಅಧಿಕಾರಿಗಳು ಮೌನವಾಗಿದ್ದಾರೆ. ಈ ಸಮಸ್ಯೆ ಪರಿಹಾರದಿಂದ ವೈಯಕ್ತಿಕ ಆರ್ಥಿಕ ಲಾಭವಾಗದ ಹಿನ್ನೆಲೆ ಈ ಸಮಸ್ಯೆ ಹಾಗೆಯೇ ಉಳಿಯುತ್ತಿದೆ. ಜನರು ತೊಂದರೆ ಅನುಭವಿಸುತ್ತಿದ್ದಾರೆ ಎಂದರು.
ಸಕಲೇಶಪುರದ ಪುರಸಭೆಯ ಅಕ್ರಮ ಅವ್ಯವಹಾರದಿಂದ ರಾಜ್ಯಕ್ಕೆ ಕುಖ್ಯಾತಿಯಾಗಿದೆ. ಕೆಲವು ಸದಸ್ಯರು, ಹಿಂದಿನ ಮುಖ್ಯಾಧಿಕಾರಿ ಮತ್ತು ಗುತ್ತಿಗೆದಾರರು ಸೇರಿ ನಾಯಿಗಳನ್ನು ಹಿಡಿಯುವ ಒಂದು ಅಕ್ರಮ ದಂಧೆ ಮಾಡಿಕೊಂಡಿದ್ರು. ವರ್ಷಕ್ಕೆ 2 ಬಾರಿ ತಲಾ 2 ಲಕ್ಷ ರೂಪಾಯಿಗಳ ಬಿಲ್ ಮಾಡಿಕೊಂಡು ಬೀದಿ ನಾಯಿಗಳ ಹೆಸರಲ್ಲಿ ಹಣ ತಿನ್ನುತ್ತಿದ್ರು. ಈ ಹಗರಣವನ್ನು ಬಹಿರಂಗಗೊಳಿಸಿದ ಹಿನ್ನೆಲೆ ಇಲ್ಲಸಲ್ಲದನ್ನ ಹೇಳುತ್ತಿದ್ದಾರೆ ಎಂದು ವಿವರಿಸಿದರು. 2018ರಲ್ಲಿ ನಾಯಿಗಳನ್ನು ಹಿಡಿಯಲಾಗಿದೆ ಎಂದು 1 ಲಕ್ಷ ರೂಪಾಯಿ ಬಿಲ್ ಮಾಡಿಕೊಡಲಾಗಿತ್ತು. ಆದರೆ ಬೀದಿ ನಾಯಿಗಳ ಸಮಸ್ಯೆ ಕಡಿಮೆಯಾಗಿರಲಿಲ್ಲ. ಆಗ ಅನುಮಾನಗೊಂಡು ನಾನು ಎಷ್ಟು ಬೀದಿ ನಾಯಿಗಳನ್ನು ಹಿಡಿದಿರಿ, ಎಲ್ಲಿ ಸಾಗಣೆ ಮಾಡಿದ್ರೆ, ಇದರ ಸಾಕ್ಷಿ ಕೊಡಿ ಎಂದು ಮಾಹಿತಿ ಹಕ್ಕಿನಲ್ಲಿ ಪ್ರಶ್ನಿಸಿದಾಗ ಇದಕ್ಕೆ ಪೂರಕವಾದ ಯಾವುದೇ ಮಾಹಿತಿ ನೀಡಿಲ್ಲ. ಆದರೆ 1 ಲಕ್ಷ ಬಿಲ್ ಮಾಡಿಕೊಂಡಿರೋದು ಮಾತ್ರ ತಿಳಿದು ಬಂದಿತ್ತು. ನಾಯಿ ಹಿಡಿದ ಗುತ್ತಿಗೆದಾರರು ಕೇರಳ ಮೂಲದವರಾಗಿದ್ದು ಈ ವ್ಯಕ್ತಿ ಯಾರೆಂಬುದು ಇಲ್ಲಿಯವರೆಗೂ ತಿಳಿದು ಬಂದಿಲ್ಲ. ನಾನು ನ್ಯಾಯಾಲಯಕ್ಕೆ ಹಾಗೂ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದೆ. ತನಿಖೆ ಮುಂದುವರೆದಂತೆ ನ್ಯಾಯಾಲಯ ಹಾಗೂ ಲೋಕಾಯುಕ್ತ ಸಾಕ್ಷಿಯನ್ನ ಕೇಳಿತು. ಈ ಹಿನ್ನೆಲೆ ನಾಯಿಗಳನ್ನ ಸಾಯಿಸಲಾಗಿದೆ ಎಂದು ಪುರಸಭೆ ಹೇಳಿಕೆ ನೀಡಿತ್ತು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟವಾದ ನಂತರ ಪ್ರಾಣಿ ದಯಾ ಸಂಘ ಮಧ್ಯಪ್ರವೇಶಿಸಿತು. ಪ್ರಕರಣ ಸುಪ್ರೀಂ ಕೋರ್ಟ್ ತಲುಪಿತು. ನಂತರ ಈ ಪ್ರಕರಣ ಲೋಕಾಯುಕ್ತ ಮುಂದುವರೆಸಿತ್ತು. ಈ ಮಧ್ಯೆ ಪುರಸಭೆ ಮುಖ್ಯಾಧಿಕಾರಿ ಮೃತಪಟ್ಟ ಕಾರಣ ಕೇಸ್ ಮುಗಿದು ಹೋಯಿತೆಂದು ಸ್ಪಷ್ಟಪಡಿಸಿದರು. ನಾನು ಪುರಸಭೆ ಅಧ್ಯಕ್ಷೆ ಜ್ಯೋತಿ ಅವರಿಗೆ ಅನೇಕ ಸದಸ್ಯರನ್ನ ಈ ಸಮಸ್ಯೆ ಪರಿಹಾರ ಮಾಡಿ ಎಂದು ಮನವಿ ಮಾಡಿದ್ದೇನೆ. ಬೀದಿ ನಾಯಿಗಳ ಭಯದಿಂದ ಸಾರ್ವಜನಿಕರು ನಿರ್ಭೀತಿಯಿಂದ ನಡೆದಾಡುವಂತಾಗಲು ಪುರಸಭೆ ಮುಂದಾಗಬೇಕೆಂದು, ಇಲ್ಲದಿದ್ದರೆ ಇನ್ನೊಂದು ಹೋರಾಟ ಅನಿವಾರ್ಯ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಬಿ ಮಂಜು, ಕೊಳಲು ಕಲಾವಿದ ಸಾಸು ವಿಶ್ವನಾಥ್ ಉಪಸ್ಥಿತರಿದ್ದರು. HCN News, Sakleshpur.
Individual ಆಗಿ ವೈಯಕ್ತಿಕವಾಗಿ ಸಕಲೇಶಪುರದ ಪುರಸಭೆಯ ಅಧ್ಯಕ್ಷರಾದಂತಹ ಜ್ಯೋತಿಯವರು, ವಕೀಲರು ಜ್ಯೋತಿಯವರು ಬುದ್ಧಿವಂತರು. ಅವರಿಗೆ ನಾನು ಭೇಟಿ ಮಾಡಿದೆ. ಭೇಟಿ ಮಾಡಿಬಿಟ್ಟು ಹೇಳಿದೆ, ನೋಡಿ ಮೇಡಮ್, ಬೀದಿ ನಾಯಿ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ, ಸುಮ್ಮನೆ ನೀವು ಇಲ್ಲ ಸಲ್ಲದೆಲ್ಲ ಹೇಳ್ಬೇಡಿ, ನೀವು ಬೀದಿ ನಾಯಿಗಳನ್ನು ಸಮಸ್ಯೆನ ಪರಿಹಾರ ಮಾಡಿದ್ರೆ ಏನಾರು ಒಂದು ಮಾಡಿ, ನೀವು ಮೀಟಿಂಗ್ ಕೂತ ಮೇಲೆ ಅಲ್ಲಿ ಕೂತ್ಬಿಟ್ಟು ಏನಾರು ಒಂದು ಚರ್ಚೆ ಮಾಡಿ, ಇದು ಪರಿಹಾರ ಮಾಡೋಕ್ಕೆ ಮಾಡಿ. ಏನು ಪರಿಹಾರ ಅಂತ ಹೇಳಿದ್ರು. ಸೊ ಇದು ಕುಟುಂಬ ಚಿಕಿತ್ಸೆ, ಕುಟುಂಬ ನಿಯಂತ್ರಣ ಚಿಕಿತ್ಸೆ ಮಾಡೋದಕ್ಕೂ ಒಂದು ಅವಕಾಶ ಇದೆ, ಅದನ್ನು ಕೂಡ ಮಾಡಿ. ಹಿಂದೆ ನೀವು ಟೆಂಡರ್ ಕರೆದಿದ್ರಿ, ಆದರೆ ಆ ಟೆಂಡರನ್ನು ನೀವು ಸ್ವೀಕಾರ ಮಾಡಲಿಲ್ಲ. ಹಿಂದಿನ ಕೆಲವು ಸದಸ್ಯರು ಸ್ವೀಕಾರ ಮಾಡಿ ಯಾಕೆ?
ಅಶೋಕ್ ಹಾರನಹಳ್ಳಿ ಅವರ ಅಧ್ಯಕ್ಷಾವಧಿಯಲ್ಲಿ ಕೂಡ ಉತ್ತಮ ಕೆಲಸವಾಗಿದ್ದು, ಅವರು ಈ ಬಾರಿ ಸ್ಪರ್ಧೆ ಮಾಡುತ್ತಿಲ್ಲ, ಬೇರೆಯವರು ಸ್ಪರ್ಧೆ ಮಾಡಿದ್ದಾರೆ. ನಾನು ಕೂಡ ಸ್ಪರ್ಧೆಗಿಳಿದಿದ್ದು ನಮ್ಮದೇ ಆದ ಪ್ರಣಾಳಿಕೆ ತರಲಾಗುತ್ತಿದೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಎಸ್ ರಘುನಾಥ್ ಹೇಳಿದರು. ಚುನಾವಣೆ ಪ್ರಚಾರದ ಪ್ರಸಾರದಲ್ಲಿ ನಗರದ ಗೋಕುಲ್ ಹೋಟೆಲ್ ಎದುರಿರುವ ನೂತನ ಕಚೇರಿ ಉದ್ಘಾಟಿಸಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರ ಚುನಾವಣೆ 2025ರ ಏಪ್ರಿಲ್ 13ರಂದು ನಡೆಯುತ್ತಿದೆ. ಈ ಚುನಾವಣೆಯ ಪ್ರಚಾರ ಮತ್ತು ಇದರ ಪೂರ್ವಭಾವಿ ಸಿದ್ಧತೆಗಳ ಕಾರ್ಯಕ್ರಮದ ಸಲುವಾಗಿ ಹಾಸನ ಜಿಲ್ಲೆಯ ಪ್ರವಾಸ ಬರಲಾಗಿದೆ. ಈ ಜಿಲ್ಲೆಯಲ್ಲಿ ನಮಗಾಗಿ ಕೆಲಸ ಮಾಡುವಂತಹ ಅನೇಕ ಸ್ನೇಹಿತರಿದ್ದಾರೆ. ಅಧ್ಯಕ್ಷರ ಕಚೇರಿಯನ್ನ ಕೂಡ ನಮ್ಮ ಕೈಲಿ ಉದ್ಘಾಟನೆ ಮಾಡಿಸಿದ್ದಾರೆ. ಅವರ ಅವಧಿಯಲ್ಲಿ ಸುವರ್ಣ ಭವನದ ಶಿಲಾನ್ಯಾಸವಾಗಿದ್ದು, ನಾನು ಆಯ್ಕೆಯಾದ ನಂತರ ಮುಂದಿನ 5 ವರ್ಷದಲ್ಲಿ ನಾವು ಮತ್ತು ನಮ್ಮ ತಂಡದವರು ಎಲ್ಲರೂ ಸೇರಿ ಸಂಪೂರ್ಣ ಭವನ ನಿರ್ಮಿಸಲಾಗುವುದು. ಜೊತೆಗೆ ಅರ್ಚಕ, ಪುರೋಹಿತ ಅನೇಕ ಸವಲತ್ತುಗಳು, ವಿದ್ಯಾರ್ಥಿ ವೇತನ, ಆರೋಗ್ಯ, ನಿವೃತ್ತಿಗೆ ಸಂಬಂಧಿಸಿದಂತೆ ಇತರೆ ಬಗ್ಗೆ ಇದಕ್ಕೆಲ್ಲ ಪ್ರಣಾಳಿಕೆ ತರಲಾಗಿದೆ ಎಂದರು. ಕಳೆದ ಬಾರಿ ಚುನಾವಣೆಯಲ್ಲಿಯೂ ಕೂಡ ನಾನು ಸ್ಪರ್ಧೆ ಮಾಡಲಾಗಿದ್ದು, ಚುನಾವಣೆಯಲ್ಲಿ ನನಗೂ ಮತ್ತು ಅಶೋಕ್ ಹಾರನಹಳ್ಳಿ ನಡುವೆ ತೀವ್ರವಾದ ಪೈಪೋಟಿ ನಡೆದು ಕೇವಲ 455 ಮತಗಳಲ್ಲಿ ಸೋಲು ಅನುಭವಿಸಬೇಕಾಯಿತು. ಕಳೆದ 3 ವರ್ಷದಲ್ಲಿ ಚುನಾವಣೆ ಆದ ನಂತರ ಸೋತಿದ್ದೇನೆ ಎಂದು ಸುಮ್ಮನೆ ಕೂರದೆ ಸಮಾಜದ ಹಿತದೃಷ್ಟಿಯಲ್ಲಿ ಕೆಲಸ ಮಾಡುತ್ತಾ ತಯಾರಿ ಮಾಡಿಕೊಳ್ಳುತ್ತಾ ಬಂದಿದ್ದು, ಅಂದಿನಿಂದಲೇ ನನ್ನ ಸ್ನೇಹಿತರು ಬೆಂಬಲ ಕೊಡುತ್ತಾ ಬಂದಿದ್ದಾರೆ ಎಂದರು. ಪ್ರಣಾಳಿಕೆ ಮೂಲಕ ಅಖಿಲ ಭಾರತ ಬ್ರಾಹ್ಮಣ ಮಹಾಸಭಾದ ಧ್ಯೇಯೋದ್ದೇಶಗಳನ್ನು ಇಟ್ಟುಕೊಂಡು ನಾವು ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ರಾಜ್ಯದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ 66,750 ಜನರು ಮತ ಚಲಾಯಿಸುವರು. ಒಟ್ಟು 74,388 ಜನ ಸದಸ್ಯರಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ 1,990 ಜನ ಸದಸ್ಯರು ವೋಟ್ ಹಾಕಲು ಅಧಿಕಾರವಿದೆ ಎಂದು ಮಾಹಿತಿ ನೀಡಿದರು. ಸಭೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಲಕ್ಷ್ಮೀಕಾಂತ್, ವೆಂಕಟೇಶ್, ಕೆಎಸ್ ನಾಗರಾಜ್, ಡಿಎನ್ ವೆಂಕಟೇಶ್ ಉಪಸ್ಥಿತರಿದ್ದರು. HCN News Hassan.
ಎಲ್ರಿಗೂ ನಮಸ್ಕಾರ. ನಾನು ರಘುನಾಥ್, ಬೆಂಗಳೂರಿಂದ ಇವತ್ತು ಹಾಸನಕ್ಕೆ ಬಂದಿದ್ದೀನಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಚುನಾವಣೆ ಏಪ್ರಿಲ್ 13, 2025 ನಡೀತಾ ಇದೆ. ಈ ಚುನಾವಣೆಯ ಪ್ರಚಾರ ಮತ್ತು ಈ ಚುನಾವಣೆಯ ಪೂರ್ವಭಾವಿ ಸಿದ್ಧತೆ ಕಾರ್ಯಕ್ರಮ ಸಲುವಾಗಿ ಇವತ್ತು ಹಾಸನ ಜಿಲ್ಲೆ ಪ್ರವಾಸ ಹಾಕ್ಕೊಂಡು ನಾವು ಬಂದಿದ್ದೀವಿ. ಹಾಗಾಗಿ ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ನಮಗೋಸ್ಕರ ಕೆಲಸ ಮಾಡ್ತಕ್ಕಂತಹ ಅನೇಕರು ನಮ್ಮ ಸ್ನೇಹಿತರುಗಳಿದ್ದಾರೆ. ಅವರು ಇವತ್ತು ಹಾಸನ ಜಿಲ್ಲೆಯಲ್ಲಿ ಒಂದು ಕಚೇರಿ ಸಹ ಬೆಳಗ್ಗೆ 10:30ಗೆ ಉದ್ಘಾಟನೆ ಕೂಡ ನಮ್ಮ ಕೈಯಲ್ಲಿ ಮಾಡಿಸಿದ್ದಾರೆ. ಸೊ ಇದು ಜೊತೆ ಜೊತೆಯಲ್ಲಿ ಇವತ್ತು ನಮ್ಮ ಹಾಸನದ ಪ್ರಮುಖರನ್ನೆಲ್ಲ ಸೇರಿಸಿ ಇವತ್ತು ನಾವೊಂದು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಸೇರಿದ್ದೀವಿ. ಮೊದಲ
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಮಹಿಳೆ ಅಬಲೆಯಲ್ಲ ಸಬಲೆ, ಮಹಿಳೆಯರು ಸಾಧಿಸದ ಸಾಧನೆಯಿಲ್ಲ, ಕ್ಷೇತ್ರಗಳಿಲ್ಲ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಹೇಮಾವತಿ ಹೇಳಿದರು. ಹಾಸನ ಜಿಲ್ಲಾ ನ್ಯಾಯಾಂಗ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘದ ವತಿಯಿಂದ ಜಿಲ್ಲಾ ನ್ಯಾಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆ ಮಗಳಾಗಿ, ಅಕ್ಕ ತಂಗಿಯಾಗಿ, ಸೊಸೆಯಾಗಿ, ಪತ್ನಿಯಾಗಿ, ಅತ್ತಿಗೆ ನಾದಿನಿಯಾಗಿ ಕುಟುಂಬದೊಳಗೆ ಪಾತ್ರ ನಿರ್ವಹಿಸುವ ಅವಳು ಹೊರಗೆ ಗೆಳತಿಯಾಗಿ ವಿವಿಧ ರಂಗಗಳಲ್ಲಿ ಸಾಧಕಳಾಗಿ ಗುರುತಿಸಿಕೊಂಡಿದ್ದು, ತಾನು ನಿಭಾಯಿಸುವ ಪಾತ್ರ ಅನನ್ಯವಾದದ್ದೆಂದು ತಿಳಿಸಿದರು.
ಪುರುಷ ಪ್ರಧಾನವಾದ ಸಮಾಜದಲ್ಲಿ ಮಹಿಳೆ ಸಮಾನತೆಯನ್ನ ಕಾಯ್ದುಕೊಂಡಿದ್ದು ವಿಶೇಷವಾದ ಸಾಧನೆಗೈದಿದ್ದಾಳೆ. ಮಹಿಳೆಯರಿಗೆ ಪ್ರತಿದಿನವೂ ಮಹಿಳಾ ದಿನಾಚರಣೆಯಾಗಿದೆ. ಅದನ್ನು ವಿಶೇಷವಾಗಿ ಆಚರಿಸುವುದರಲ್ಲಿ ಹುರುಳಿಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶೈಲಾ ಪಿಎಂ ರವರು ಮಾತನಾಡಿ, ಮಹಿಳೆಯರಾಗಿ ನಾವು ಹೆಮ್ಮೆ ಪಡಬೇಕಾದ ವಿಷಯವಾಗಿದೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ದೇವಾನುದೇವತೆಗಳು, ಪ್ರಕೃತಿ, ನದಿ, ಭೂಮಿ ಎಲ್ಲವನ್ನ ಹೆಣ್ಣಾಗಿ ಪೂಜಿಸುತ್ತಾ ಬಂದಿದ್ದೇವೆ. ತಾಯಿಯನ್ನ ದೇವರಾಗಿ ಪೂಜಿಸುವ ಸಂಸ್ಕೃತಿ ನಮ್ಮ ದೇಶದ ಹೆಮ್ಮೆಯಾಗಿದೆ ಎಂದು ತಿಳಿಸಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಪ್ರಾಸ್ತಾವಿಕವಾಗಿ ಮಾತನಾಡಿ, ಮನುಸ್ಮೃತಿಯ ಬಗ್ಗೆ ಉಲ್ಲೇಖಿಸಿ ಎಲ್ಲಿ ಸ್ತ್ರೀ ಗೌರವಿಸಲ್ಪಡುತ್ತಾಳೆಯೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಎಂದು ಸ್ತ್ರೀ ಸಾಧಿಸದ ಕ್ಷೇತ್ರಗಳಿಲ್ಲ ಎಂದು ತಿಳಿಸಿದರು. ಇದಲ್ಲದೆ ನ್ಯಾಯಾಲಯಗಳಲ್ಲಿ ಸ್ವಚ್ಛತಾಗಾರರಾಗಿ ನಿಸ್ವಾರ್ಥತೆಯಿಂದ ಕೆಲಸ ನಿರ್ವಹಿಸುತ್ತಿರುವ ನೌಕರರಿಗೆ ನ್ಯಾಯಾಂಗದ ವತಿಯಿಂದ ಎಲ್ಲ ನ್ಯಾಯಾಧೀಶರುಗಳು ಸನ್ಮಾನಿಸಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಎರಡನೇ ಅಧಿಕ ಜಿಲ್ಲಾ ನ್ಯಾಯಾಧೀಶರಾದ ಎಸ್ಎ ಹಿದಾಯತುಲ್ಲಾ ಶರೀಫ್, ಮೂರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಆನಂದ್, ಐದನೇ ಅಧಿಕ ಜಿಲ್ಲಾ ನ್ಯಾಯಾಧೀಶರಾದ ರವಿಕುಮಾರ್ ಹೆಚ್ಆರ್, ಅಧಿಕ ಜಿಲ್ಲಾ ನ್ಯಾಯಾಧೀಶರಾದ ದೇವರಾಜ್ ಹೆಚ್ಎಂ, ವಕೀಲರ ಸಂಘದ ಅಧ್ಯಕ್ಷರಾದ ಟಿಡಿ ಪ್ರಸನ್ನ, ವಕೀಲರ ಸಂಘದ ಜಂಟಿ ಕಾರ್ಯದರ್ಶಿ ಆರ್ ರೂಪಾ ಹಾಗೂ ಇತರೆ ನ್ಯಾಯಾಧೀಶರು ಉಪಸ್ಥಿತರಿದ್ದರು. HCN News Hassan. HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಸಕಲೇಶಪುರ ತಾಲೂಕಿನ 67ನೇ ಜಾತ್ರಾ ಮಹೋತ್ಸವ ಪುರಸಭೆಯ ಅವೈಜ್ಞಾನಿಕ ಯೋಜನೆ ಹಾಗೂ ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿಯಾಗಿದ್ದು, ಈ ಸಂಬಂಧ ಲೋಕಾಯುಕ್ತ ಹಾಗೂ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ದೂರು ಸಲ್ಲಿಸಲಾಗುವುದೆಂದು ಸಾಸು ವಿಶ್ವನಾಥ್ ಹೇಳಿದ್ದಾರೆ. ಸಕಲೇಶಪುರ ಪತ್ರಕರ್ತರ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಕಲೇಶ್ವರ ಸ್ವಾಮಿ ಹೆಸರಲ್ಲಿ ನಡೆದಿರುವ ಈ ಬಾರಿಯ 67ನೇ ಜಾತ್ರಾ ಮಹೋತ್ಸವ ಒಂದು ರೀತಿ ಸಾರ್ವಜನಿಕರ ಜಾತ್ರೆಯೋ ಅಥವಾ ಪುರಸಭೆಯ ಕೆಲವು ಸದಸ್ಯರ ಸಮಪಾಲಿನ ಹಣದ ಲೂಟಿಯೋ ಎಂಬ ವಿಚಾರದ ಬಗ್ಗೆ ಸಕಲೇಶಪುರದ ಪ್ರಜ್ಞಾವಂತ ನಾಗರಿಕರು ಪ್ರಶ್ನೆ ಮಾಡಬೇಕಾಗಿದೆ ಎಂದು ಹಿರಿಯ ಪತ್ರಕರ್ತರಾದ ಸಾಸು ವಿಶ್ವನಾಥ್ ಪುರಸಭೆ ವಿರುದ್ಧ ವಾಗ್ದಾಳಿ ನಡೆಸಿದರು. ಈ ಬಾರಿಯ ಜಾತ್ರಾ ಮಹೋತ್ಸವ ಸಾರ್ವಜನಿಕರಿಗೆ ಅನುಕೂಲಕ್ಕಿಂತ ಅನಾನುಕೂಲಕ್ಕೆ ಮುನ್ನುಡಿಯಾಗಿ ಇತಿಹಾಸ ನಿರ್ಮಿಸಿದೆ ಎಂದು ಆಪಾದಿಸಿದ ಅವರು, ಸಾರ್ವಜನಿಕರ ಆರ್ಥಿಕತೆಯ ಅನುಕೂಲಕ್ಕೆ ತಕ್ಕಂತೆ ಜಾತ್ರೆ ನಡೆಯದೆ ಕೇವಲ ವಸ್ತು ಪ್ರದರ್ಶನ ನಡೆಸಬೇಕೆನ್ನೋ ಮಟ್ಟಿಗೆ ಪ್ರದರ್ಶನಗೊಂಡು ಒಟ್ಟಾರೆ ಸಾರ್ವಜನಿಕರ ಜೇಬಿಗೆ ಕತ್ತರಿ ಹಾಕೋ ನೂತನ ಯೋಜನೆಯನ್ನ ಕೆಲವು ಪುರಪಿತೃಗಳು ಯೋಜನೆ ರೂಪಿಸಿಕೊಂಡು ಮಾಡಿದಂತಿತ್ತು ಎಂದು ಆರೋಪಿಸಿರುವ ಅವರು, ಜನಸಾಮಾನ್ಯರಿಗಿಂತಲೂ ತಿಂಡಿ ತಿನಿಸುಗಳ ಬೆಲೆ ನುಂಗಲಾರದ ಬೆಲೆಯಾಗಿ ಪರಿಣಮಿಸಿತ್ತು. ಏಕೆಂದರೆ ತಾಲೂಕಿನ ಜಾತ್ರೆ ಎಂದರೆ ಅದು ಬಡವರ ಪಾಲಿಗೆ ಒಂದು ರೀತಿ ಹಬ್ಬವಿದ್ದಂತೆ. ಜಾತ್ರೆಯ ಅಮ್ಯೂಸ್ಮೆಂಟ್ ಹಾಗೂ ವಸ್ತು ಪ್ರದರ್ಶನದ ಪ್ರತಿಯೊಂದು ಅಂಗಡಿಯ ಅವಶ್ಯಕ ವಸ್ತುಗಳು ಗಗನಕ್ಕೇರಿದ ಬೆಲೆಯಿಂದಾಗಿ ಸಾರ್ವಜನಿಕರು ಹಿಡಿಶಾಪ ಹಾಕಿರೋ ಹಿನ್ನೆಲೆ ಈ ವರ್ಷದ ಜಾತ್ರೆ ಎಷ್ಟರ ಮಟ್ಟಿಗೆ ಸುಸೂತ್ರವಾಗಿ ನಡೆದಿದೆ ಎನ್ನುವುದು ಪುರಸಭೆಯವರೇ ಮೆಚ್ಚುಗೆ ವ್ಯಕ್ತಪಡಿಸಬೇಕೆಂದು ಬೇಸರ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ಪುರಸಭೆಯ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಜನಾಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಪುರಸಭೆಯ ಎಲ್ಲಾ ಭ್ರಷ್ಟಾಚಾರಗಳನ್ನು ಬಯಲಿಗೆಳೆಯುವ ಕೆಲಸ ಮಾಡಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜೈಬಿ ಮಂಜು, ಮಲ್ನಾಡ್ ಮೆಹಬೂಬ್ ಇತರರು ಹಾಜರಿದ್ದರು.
HCN News, Sakleshpur.
ನಮಗೆ ತುಂಬ ಬೇಜಾರಾಗಿದೆ. ನಾವು ಇಲ್ಲಿ ಎಷ್ಟು ವರ್ಷಗಳಿಂದ ಸಾಂಸ್ಕೃತಿಕ ನಾವು ಕೇವಲ 20-30 ಸಾವಿರ ರೂಪಾಯಿ 3 ದಿನ ಎಂತೆಂಥ ಆಚರಣೆಗಳನ್ನ ಕಲಾವಿದರನ್ನ ಕರೆಸಿ ಮಾಡಿಸ್ತಿದ್ವಿ ಅಂತಂದರೆ, ಇವರು 11 ಲಕ್ಷ ಇಟ್ಕೊಂಡು ಕಾರ್ಯಕ್ರಮ ಮಾಡಿಲ್ಲ. ಅವ್ರಿಗೆ ಬೇಕಾಗಿಲ್ಲ. ಇಲ್ಲಿ ಲೋಕಲ್ ಕಲಾವಿದರನ್ನ ತಗೋಬೋದು, ವಿಶ್ವಾಸಕ್ಕೆ ತಗೋಬೋದು, ಹೇಗೆ ಮಾಡ್ಬೋದು, ಏನು ಮಾಡ್ಬೋದು. ಇಲ್ಲಿ ಪತ್ರಕರ್ತರ ಸಂಘ ಇದೆ. ಅವು ಆ ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡೋದು, ಅವ್ರ ಪ್ರಚಾರ ಸಮಿತಿಗೆ ಆ ಪತ್ರಕರ್ತರನ್ನೊಬ್ಬರನ್ನ ಹಾಕೋಬೋದಲ್ಲ ಪ್ರಚಾರ ಮಾಡೋದಕ್ಕೆ ಒಂದು ಬೇಕಾಗಿಲ್ಲ. ಯಾಕೆಂದರೆ ಆ ಪ್ರಚಾರ ಸಮಿತಿಗೆ ಒಬ್ಬ ಪತ್ರಕರ್ತರು ಬಂದರೆ ಪ್ರಶ್ನೆ ಮಾಡ್ತಾನೆ, ಎಲ್ಲಿ ಹೋಗುತ್ತೆ ದುಡ್ಡು ಅಂತ. ಇವರಿಗೆ ಅದಕ್ಕೆ ಅಂಥವ್ರು ಬೇಕಾಗಿಲ್ಲ. ಪ್ರಚಾರ ಯಾರಿಗೆ ಮಾಡೋಕೆ ಬರೋಲ್ಲ ಅವರೆಲ್ಲ ಪ್ರಚಾರ ಸಮಿತಿಯಲ್ಲಿ ಇದ್ದಾರೆ. ಯಾರಿಗೆ ಸಾಂಸ್ಕೃತಿಕ ಜ್ಞಾನ ಇಲ್ಲ ಅವರೆಲ್ಲ ಸಾಂಸ್ಕೃತಿಕ ಪಟ್ಟಿಯಲ್ಲಿ ಇದ್ದಾರೆ. ಹಾಗಾಗಿ ನಾವು ಇದು ನಮಗೆ ಯಾಕೆಂದರೆ ನಾವು ಇಷ್ಟು ವರ್ಷಗಳು ಸುಮ್ಮನೆ ಇದ್ದು, ಮೊದಲು ನಾವು ಇದೇ ಹೋರಾಟ ಮಾಡ್ತಿದ್ವಿ, ಎಲ್ಲರಿಗೂ ಗೊತ್ತು ಪುರಸಭೆಯವರಿಗೆ. ಆದರೆ ನಾವು ನೋಡಿ ನೋಡಿ ನಮಗಂತೂ ಮನೇಲಿ ಕೂರೋಕ್ಕಾಗ್ತದೆ, ಸಾಧ್ಯ ಆಗ್ತಾಯಿಲ್ಲ. ನಾ ಈ ಬಾರಿಯ ಇದನ್ನು ಜಾತ್ರೆ ಇದನ್ನು ಲೋಕಾಯುಕ್ತಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ನಾವು ಕಂಪ್ಲೇಂಟ್ ಕೊಡ್ತೀವಿ, ಇದು ಮಾಡ್ತೀವಿ. ನೀವು ಪ್ರಾಮಾಣಿಕರಾಗಿದ್ದರೆ ನೀವು ನಮಗೆ ಸಹಕರಿಸ್ಬೇಕು. ಇದರಲ್ಲಿ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಇದು ಏನೇನು ಅವ್ಯವಹಾರ ಆಗಿದೆ ಅದು ಬೆಳಕಿಗೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಪುರಸಭೆ ಸದಸ್ಯರುಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಟ್ಟಡ ಕಾರ್ಮಿಕರು ಕೆಲಸ ಮಾಡೋ ಸ್ಥಳಕ್ಕೆ ಹೋಗಿ ಆರೋಗ್ಯ ತಪಾಸಣೆ, ಚಿಕಿತ್ಸೆ ಒದಗಿಸುವ ಸಂಚಾರಿ ಆರೋಗ್ಯ ಘಟಕಗಳಿಗೆ ಚಾಲನೆ ನೀಡಿದ ಸಿಎಂ. ಸಂಚಾರಿ ಆರೋಗ್ಯ ಘಟಕ ಸೇವೆ ಇತರೆ ರಾಜ್ಯಗಳಿಗೂ ಮಾದರಿಯಾಗಿದೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿಕೆ. ಜಿಲ್ಲೆಯ 90% ಬೇಡಿಕೆ ಬಜೆಟ್ನಲ್ಲಿ ಈಡೇರಿದೆ ಎಂದು ಅಂಕಿಅಂಶ ನೀಡಿದ ಸಂಸದರು. ಪೊಲೀಸ್ ಇಲಾಖೆಯ ರಿಪೇರಿಯ ಹೊಣೆ ಹೊತ್ತ ಎಂಪಿ. ಮಾಜಿ ಸಚಿವರ ಹೇಳಿಕೆಗೆ ಎಂಪಿ ಶ್ರೇಯಸ್ ಪಟೇಲ್ ಮಾತಿನ ತಿರುಗೇಟು. ಸಕಲೇಶಪುರದಲ್ಲಿ ಮಿತಿ ಮೀರಿದ ಬೀದಿ ನಾಯಿ ಹಾವಳಿ ಪುರಸಭೆಯೇ ಕಾರಣ ಎಂದು ದೂರಿದ ಮಲ್ನಾಡ್ ಮೆಹಬೂಬ್, ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಸಂಘಟನೆಗಳ ಆಗ್ರಹ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.